Hi, hello, welcome to Education Munnade YouTube channel. ನೋಡಿ, ಈಗ ಮತ್ತೊಂದು model question paper ನ ನಾವು ನೋಡ್ತಾ ಹೋಗೋಣ. ಈ model question paper ಬೋರ್ಡ್ ಅವರು ಬಿಟ್ಟಿರ್ತಕ್ಕಂಥದ್ದು, ಅಂದರೆ ಕಳೆದ ವರ್ಷದಲ್ಲಿ ಬಿಟ್ಟಿರ್ತಕ್ಕಂಥ model paper ನ ನಾವು ಡಿಸ್ಕಷನ್ ಮಾಡ್ತಾ ಇದ್ವಿ. ಅದನ್ನ ನೆನ್ಪಿಟ್ಕೊಳ್ಳಿ, ಕಳೆದ ವರ್ಷದಲ್ಲಿರ್ತಕ್ಕಂಥದ್ದು. ಯಾಕೆ ಅಂತಂದರೆ ನಾವು ಈ model ಪೇಪರ್ಸ್ ಏನಿದ್ದಾವೆ ಬೋರ್ಡ್ ಅವರೇ ಬಿಟ್ಟಿರ್ತಕ್ಕಂಥದ್ದು. ಹಾಗಾಗಿ ನಾವು ಈ model ಪೇಪರ್ಸ್ನ ನಾವು ಕಂಪಲ್ಸರಿ ರೆಫರ್ ಮಾಡೋದ್ರಲ್ಲಿ ನಮಗೆ ಒಳ್ಳೆಯ ಅಂಕಗಳನ್ನು ಗಳಿಸ್ಬೋದು ಅಂತಕ್ಕಂಥದ್ದನ್ನು ನಾನು ಹೇಳ್ತಾ ಹೋಗ್ತೀನಿ. ಇದು ಹೋದ ವರ್ಷ ಮಾರ್ಚ್ ಮತ್ತು ಏಪ್ರಿಲ್ 2024 ಎಕ್ಸಾಮಿನೇಷನ್ ಒಂದಲ್ಲಿ ಆವಾಗ model paper ಬಿಟ್ಟಿರ್ತಕ್ಕಂಥದ್ದು, ಹೋದ ವರ್ಷದ model paper. ಆದರೆ ಸೇಮ್ ಇದೆ. ಅಲ್ಲಿ ಆ model ಪೇಪರ್ಗೂ ಮತ್ತು ಈ ವರ್ಷದ model ಪೇಪರ್ಗೂ ಏನಾದರೂ ವ್ಯತ್ಯಾಸ ಇದೆಯಾ ಅಂತಂದರೆ ವ್ಯತ್ಯಾಸ ಇದೆ. ಏನು ವ್ಯತ್ಯಾಸ ಇದೆ ಅಂದರೆ ಕೆಲವು ಚಾಪ್ಟರ್ ಮಾತ್ರ ತೆಗೆದಿದ್ದಾರೆ. ಆ ಚಾಪ್ಟರ್ ನಾನು ಹೇಳ್ತೀನಿ, ಇದನ್ನು ರೆಫರ್ ಮಾಡಬೇಡಿ ಅಂತ ಹೇಳ್ತೀನಿ. ಆ ಕ್ವಶನನ್ನು ಬಿಟ್ಟು ಉಳಿದಿರ್ತಕ್ಕಂಥ ಎಲ್ಲ question ರೆಫರ್ ಮಾಡೋದ್ರಿಂದ ನಿಮಗೆ ತುಂಬ ಈಸಿಯಾಗಿ ಸ್ಕೋರ್ ಮಾಡ್ತೀರಾ, ತುಂಬ ಈಸಿಯಾಗಿ ಸ್ಕೋರ್ ಮಾಡೋದಕ್ಕೆ ಹೆಲ್ಪ್ ಆಗ್ತಾ ಹೋಗುತ್ತೆ. ಓಕೆನಾ? ಸ್ಟಾರ್ಟ್ ಮಾಡ್ತಾ ಹೋಗೋಣ. ಯಾಕೆ ಈ ಕ್ವಶನ್ಸ್ ಇದೇ ಮಾದರಿಯಲ್ಲಿ ಇರ್ತದೆ. ಮತ್ತು ಯಾರ್ಯಾರಿಗೆಲ್ಲ PDF ಬೇಕೋ ನಿಮಗೆ, ನೀವು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅವೈಲೇಬಿಲಿಟಿ ಇರುತ್ತೆ, ಅಲ್ಲಿ ನೀವು ಡೌನ್ಲೋಡ್ ಮಾಡ್ಕೊಳ್ಬೋದು ಅಂತಕ್ಕಂಥದ್ದನ್ನು ಹೇಳ್ತಾ ಇದ್ದೀನಿ. ಫಸ್ಟ್ question ನೋಡೋಣ. ನೋಡಿ, ಫಸ್ಟ್ question ಮಲ್ಟಿಪಲ್ ಚಾಯ್ಸ್ ಕ್ವಶನಲ್ಲಿ ನಿಮ್ಗೆ ಆಲ್ರೆಡಿ ಗೊತ್ತಿದೆ ಎಷ್ಟಿದಾವೆ ಇಕ್ವೇಷನ್, ಎಷ್ಟೆಷ್ಟಿದೆ ಅಂತ. The product of HCF and LCM of two numbers 15 and 20 is, ಅಂದರೆ ಈ ಎರಡು ಪ್ರಾಡಕ್ಟನ್ನು ಮಾಡ್ತಾ ಹೋದರೆ ಎಷ್ಟಾಗುತ್ತೆ ಅಂತಕ್ಕಂಥದ್ದು ಕೇಳಿದ್ದಾರೆ. ಪ್ರಾಡಕ್ಟ್ ಅನ್ನೋದು ಪ್ರಾಡಕ್ಟ್, ಹೌದಾ? ಪ್ರಾಡಕ್ಟ್ ಅಂತ ತಕ್ಷಣ ನಾವು ಮಲ್ಟಿಪ್ಲಿಕೇಶನ್ ಮಾಡೋದು ಅಷ್ಟು ಬಿಟ್ಟರೆ ಇನ್ನೇನಿಲ್ಲ. ಯಾವುದೇ ಎರಡು ನಂಬರ್ಸ್ ಆಗಲಿ ಮಲ್ಟಿಪ್ಲಿಕೇಶನ್ ಮಾಡಿದ್ರೆ ನಮಗೆ ಗೊತ್ತಾಗುತ್ತೆ, that is C is the right answer, 300 ಆಗುತ್ತೆ, ಹೌದಾ? ನೆಕ್ಸ್ಟ್ question ನೋಡೋಣ. If alpha and beta are the zeros of the quadratic polynomial p of x is to a square plus b x plus c is to alpha into beta ಅಂತ ಇರ್ತಾ ಹೋಗ್ತೀವಿ. ಆಲ್ಫಾ ಇಂಟು ಬೀಟಾ ಅಂದರೆ ಪ್ರಾಡಕ್ಟ್ ಆಫ್ ಝೀರೋಸ್ ಅಂತ ಇರ್ತಾ ಹೋಗ್ತೀವಿ, ಅಂದರೆ ಗುಣಲಬ್ಧ ಅಂತ ಇರ್ತಾ ಹೋಗ್ತೀವಿ. ಗುಣಲಬ್ಧ ಅಂದರೆ ಏನಾಗುತ್ತೆ formula c by a, ಅಂದರೆ that is the option D is the right answer. Next question ನೋಡೋಣ. If sine theta is to 4/5 then the value of root 1 minus cos square theta ಅಂತ ಹೇಳಿದ್ದಾರೆ. ನೋಡಿ, ರೂಟ್ 1 ಮೈನಸ್ ಕಾಸ್ ಸ್ಕ್ವೇರ್ ಥೀಟಾನ ನಾವು ಯಾವ ರೀತಿಯಾಗಿ ಬರಿಬೋದು ಅಂದರೆ, ಇದನ್ನು ನಿಮ್ಗೆ ಆಲ್ರೆಡಿ ಗೊತ್ತಿದೆ. ರೂಟ್ ಅಲ್ಲಿ ಏನಾಗುತ್ತೆ, ಸೈನ್ ಸ್ಕ್ವೇರ್ ಥೀಟಾ ಆಗುತ್ತೆ. Sine square theta, sine theta ನಮಗೆ ಆಲ್ರೆಡಿ ವ್ಯಾಲ್ಯೂಸ್ ಕೊಟ್ಟಿದ್ದಾರೆ. ಎಷ್ಟು ಕೊಟ್ಟಿದ್ದಾರೆ? 4/5 whole square, whole square ಕೊಟ್ಟಿದ್ದಾರೆ. ಅಲ್ಲಿ ಸ್ಕ್ವೇರ್ ಸ್ಕ್ವೇರ್ ರೂಟ್ ಕ್ಯಾನ್ಸಲ್ ಆಗುತ್ತೆ, ಸೇಮ್ ಆನ್ಸರೇ ಬರುತ್ತೆ. That is 4/5 is the right answer. ನೋಡಿ, 4/5 is the right answer, same ಆನ್ಸರೇ ಬರ್ತಾ ಹೋಗುತ್ತೆ. Next question, the probability of sure event is always. ನೋಡಿ, ಭಾಳ ಸರ್ತಿ ರಿಪೀಟ್ ಆಗ್ತಕ್ಕಂಥ ಕ್ವಶನ್ಸ್ ಇವೆಲ್ಲ. ಶೂರ್ ಇವೆಂಟ್ ಅಂತ ಇರ್ತವೆ, ಖಚಿತ ಘಟನೆ ಅಂತ ಇರ್ತವೆ ಕನ್ನಡದಲ್ಲಿ, ಅವು 1 ಆಗಿರುತ್ತೆ. ನೆಕ್ಸ್ಟ್ ಇಂದ ಸೀಕೆಂಟ್ ನೋಡಿ, ಇಲ್ಲಿ secant of the circle in the figure is, secant ಯಾವುದು ಯಾವುದು ಅಂತಕ್ಕಂಥ ಕೇಳಿದ್ದಾರೆ. ನೋಡಿ, ಎಲ್ಲವೂ ಮಾಸ್ ನೋಡಿ, ಡಿಸ್ಟ್ರಿಬ್ಯೂಷನ್ ಅವನು ಸಹ ನೀವು ನೋಡ್ತಾ ಹೋಗ್ಬೇಕು. ಸೀಕೆಂಟ್ ಇಲ್ಲಿ ನೋಡೋಣ, ಯಾವುದು ಸೀಕೆಂಟ್ ಅಂತ ಕರಿತಾ ಹೋಗ್ತೀವಿ? Yes, MN is the secant of the circle, correct. ಯಾಕೆ ಇದು ಸರ್ಕಲ್ನ ಎರಡು ಭಾಗದಲ್ಲಿ ಎರಡು ಬಿಂದುಗಳ ಮೂಲಕ ಹಾದು ಹೋಗುತ್ತೆ, ಅದಕ್ಕೆ ಅದನ್ನ ಸೀಕೆಂಟ್ ಅಂತ ಹೇಳ್ತಾ ಹೋಗ್ತೀವಿ. ಟ್ಯಾಂಜೆಂಟ್ ಅಂತ ಕೇಳಿದ್ರೆ ಇದನ್ನು ಹಾಕಬೇಕಾಗಿತ್ತು ನಾವು, ಹೌದಾ? ಟ್ಯಾಂಜೆಂಟ್ ಅಂದರೆ AB ಹಾಕಬೇಕಾಗಿತ್ತು. ಓಕೆ, ನೆಕ್ಸ್ಟ್ question ನೋಡೋಣ. ನೆಕ್ಸ್ಟ್ question ನೋಡಿ, ಇದು ವಾಲ್ಯೂಮ್ ಆಫ್ the ಇದು ಇಲ್ಲ, ಇದು ನಿಮಗೆ ನೋಡಿ ಫ್ರಸ್ಟಮ್ ಆಫ್ ಕೋನ್ ಕೇಳಿದ್ದಾರೆ, ಇದು ಇಲ್ಲ, ಇದು ನಿಮಗೆ ಅದು ರೆಫರ್ ಮಾಡೋದು ಬೇಡ. ಓಕೆ, ನೆಕ್ಸ್ಟ್ question ಹೋಗ್ತಾ ಹೋಗೋಣ. ನೋಡಿ, ಇದು ತುಂಬ important. If 2, x 26 are in arithmetic progression, then the value of x ಅಂತಕ್ಕಂಥದ್ದು. ಅಂದರೆ ಎಕ್ಸ್ನ ಬೆಲೆ ಏನಾಗುತ್ತೆ ಅಂತ ಕೇಳಿದ್ದಾರೆ. ಇಲ್ಲಿ ಆಲ್ರೆಡಿ ಹೇಳಿದ್ದಾರೆ ಎಕ್ಸ್ ವ್ಯಾಲ್ಯೂ. ಇದನ್ನು ನೋಡಿ ಯಾವ ರೀತಿಯಾಗಿ ಬರೀಬೇಕು ಅಂದರೆ ಎಕ್ಸ್ is ಕೊಟ್ಟು ನಾವು ಫಾರ್ಮುಲಾ ಇದೆ, 2 plus 26 divide by 2 ಅಂತಕ್ಕಂಥದ್ದು. ಅಂದರೆ a plus b divide by 2 ಅಂತ ಇದೆ. ಇದನ್ನು ಎರಡನ್ನು ಆ್ಯಡ್ ಮಾಡಿ ಅಲ್ಲಿಗೆ 28 ಆಗುತ್ತೆ. 28 ಬೈ 2 ಆಗುತ್ತೆ. 2 ಇಂದ ಡಿವೈಡ್ ಮಾಡಿ 2 1 za 2 1 za 2 4 za, that is x is equal to 14 ಬರುತ್ತೆ. ಹೌದಾ? ಎಕ್ಸ್ is to 14 ಅಂದರೆ ಬಿ ಆಪ್ಷನ್ ಏನಾಗಿದೆ, ಸರಿಯಾಗಿರ್ತಕ್ಕಂಥ ಉತ್ತರ ಆಗಿದೆ. ಓಕೆ, ನೆಕ್ಸ್ಟ್ question ನೋಡೋಣ. If tan 90 minus theta is to root 3, then the value of cot theta ಅಂತ ಕೇಳಿದ್ದಾರೆ. ಇಲ್ಲಿ ನೋಡಿ, ಕಾಟ್ ಥೀಟಾ ಅಂದರೆ ನಾವೇನು ಮಾಡ್ತೀವಿ ಅಂತಂದರೆ ಕಾಟ್ 90 ಅಂತ ಇಲ್ಲಿ ಈ ಥರದ್ದು ಇದೆ ಅಲ್ವಾ, ಇದು ಸಹ ಇಲ್ಲ. ಇದು ನಿಮಗೆ ಆ್ಯಕ್ಚುಲಿ ಎಕ್ಸಾಮ್ಗೆ ಈ ಥರದ question ಇಲ್ಲ. ಇವನ್ನ 90 ಮೈನಸ್ ಥೀಟಾ ಏನಿದೆಯಲ್ಲ ಈ ಕಾಂಪ್ಲಿಮೆಂಟ್ರಿ ಆ್ಯಂಗಲ್ಸಲ್ಲಿ ಬರ್ತಾ ಹೋಗುತ್ತೆ, ಇದು ಇಲ್ಲ, ಇದು ನಿಮಗೆ ಇದು ಬೇಡ, ರೆಫರ್ ಮಾಡೋದು ಬೇಡ ನೀವು. ನೆಕ್ಸ್ಟ್ question ನೋಡೋಣ. ಒಂದು ಮಾರ್ಕ್ಸಿಗೆ ಸಂಬಂಧಪಟ್ಟಂಗೆ ನೆಕ್ಸ್ಟ್ ಮೈನ್ ನೋಡ್ತಾ ಹೋಗೋಣ. ಒಂದು ಮಾರ್ಕ್ಸಿಗೆ ಸಂಬಂಧಪಟ್ಟಿರ್ತಕ್ಕಂಥ ನೆಕ್ಸ್ಟ್ ಮೈನ್ ಕ್ವಶನ್ಸು. ಇಲ್ಲಿ ನೋಡಿ, ಫಿಗರ್ ಕೊಟ್ಟಿದ್ದಾರೆ, ಅವರೇ ಕೊಟ್ಟಿರ್ತಕ್ಕಂಥದ್ದು ಇದು ಫಿಗರಲ್ಲಿ. ಇದರಲ್ಲಿ ಏನು ಕೇಳಿದ್ದಾರೆ, ಯಾವ ರೀತಿಯಾಗಿ ನಾವು ಸಾಲ್ವ್ ಮಾಡಬೇಕು ಅಂತಕ್ಕಂಥದ್ದು ನೋಡೋಣ. ಡೈರೆಕ್ಟ್ ಆಗಿರ್ತಕ್ಕಂಥ ಕ್ವಶನ್ಸ್ ಇದು. In the figure they are given, ಅಂದರೆ AD is similar to the triangle ABC and D is to BC is to 2:1 ಅಂತ ಕೊಟ್ಟಿದ್ದಾರೆ. ಫೈಂಡ್ the area ಕೇಳಿದ್ದಾರೆ. ADE and ABC ಟ್ರಯಾಂಗಲ್ನ ratio ಕೇಳಿದ್ದಾರೆ. ಅವು ರೇಷಿಯೋ ಅಂದರೆ ಅವು ಯಾವುದಾದ್ರೂ ಅನುಪಾತದಲ್ಲಿರ್ತಕ್ಕಂಥ ಬಾಹುಗಳನ್ನು ನೋಡ್ಬೋದು. ಅಂದರೆ ಸೈಡ್ಸ್ನ ತೊಗೊಂಡ್ರೆ we have get it. ಅಲ್ಲಿ ನೋಡಿ, ಏರಿಯಾ ಅಂತ ತೊಗೊಂಡಿದ್ವಿ, ಇಲ್ಲಿ 2 ಸ್ಕ್ವೇರ್ ಆಗುತ್ತೆ. ABC ಇದು ಅಂತ ತೊಗೊಂಡಿದ್ವಿ, 3 ಆಗುತ್ತೆ. ಅವಾಗ ಸ್ಕ್ವೇರ್ ಆಗುತ್ತೆ ಅಂದರೆ 4 ಬೈ 9 ಆಗುತ್ತೆ. ನೋಡಿ, ಹಾಫ್ ಆಫ್ ಮಾರ್ಕ್ಸ್ ಫಾರ್ಮುಲಾ ಹಾಕ್ಕೊಂಡು ಇನ್ನೊಂದು ಇದು ಮಾಡೋದಕ್ಕೆ ಹಾಫ್ ಆಫ್ ಮಾರ್ಕ್ಸ್ ಬರ್ತಾ ಹೋಗುತ್ತೆ. ನೆಕ್ಸ್ಟ್ question ನೋಡೋಣ. The radius of the base of the height of the cylinder and the cone are same. ಎರಡೂ ಸೇಮ್ ಇದ್ದಾವೆ, ಸಿಲಿಂಡರ್ ಮತ್ತು ಕೋನಿಂದು. The volume of the cylinder ಕೊಟ್ಟಿದ್ದಾರೆ is 27 cubic unit, then find the volume of the cone. ಭಾಳ ಸರ್ತಿ ಇದು ರಿಪೀಟ್ ಆಗ್ತಾನೆ ಇದೆ. ಈ ಫಾರ್ಮುಲಾ ನೋಡಿ, 2-3 ಸರ್ತಿ 2-3 ಎಕ್ಸಾಮ್ question ಪೇಪರಲ್ಲಿ ರಿಪೀಟ್ ಆಗಿದೆ. ಅಂದರೆ volume of the cone is ಕೊಟ್ಟು 1/3 volume of the cylinder, ಇದು ಜ್ಞಾಪಕ ಇರಲಿ. ಅವಾಗ ಕೋನಿಂದ ಕೊಟ್ಟಿದ್ದಾರೆ 1/3 ಇಂಟು ಇದು ಡೈರೆಕ್ಟಾಗಿ ತೊಗೊಳ್ಳೋಣ 27, ಅದನ್ನು ನಾವು ಡಿವೈಡ್ ಮಾಡ್ತಾ ಹೋದರೆ 9 ಬರುತ್ತೆ, ಕರೆಕ್ಟ್? ನೋಡಿ, ಮಾಸ್ ನೀವು ನೋಡ್ತಾ ಹೋಗಬೇಕು. Next, 200 is to 2 to the power of m into 5 to the power of n, find the value of m and n ಅಂತ ಕೇಳಿದ್ದಾರೆ. ನೋಡಿ, ಈ ಥರ ಇದನ್ನು ವ್ಯಾಲ್ಯೂಸ್ ಕೇಳಲ್ಲ, ಇದ್ರ ವ್ಯಾಲ್ಯೂಸ್ ಬದಲಾಗಿ ಅವರು ಪ್ರೈಮ್ ಫ್ಯಾಕ್ಟರ್ಸ್ ಅಂತ ಕೇಳ್ಬೋದು. ಪ್ರೈಮ್ ಫ್ಯಾಕ್ಟರ್ಸ್ ಅಂದರೆ ನಾವು ಈ ರೀತಿಯಾಗಿ ಮಾಡಬೇಕಾಗುತ್ತೆ, ಓಕೆನಾ? ಇಲ್ಲಿ ವ್ಯಾಲ್ಯೂಸ್ ಕೇಳಲ್ಲ, ಅವು ಇದರಲ್ಲಿ ಇಷ್ಟು ಬರೆದ್ರೆ ಆಯಿತು, ಇದು ಬೇಕಿಲ್ಲ. ಇದು ಪ್ರೈಮ್ ಫ್ಯಾಕ್ಟರ್ಸ್ ಅಂತ ಕೇಳಿದಾಗ ಇದನ್ನು ಬರೆದ್ರೆ ಆಗುತ್ತೆ. ಈ ಕ್ವಶನ್ನ, ಇದೇ ಕ್ವಶನ್ನ ಪ್ರೈಮ್ ಫ್ಯಾಕ್ಟರ್ಸ್ ಅಂತ ಕೇಳಿದರೆ ನಾವು ಈ ಥರ ಎಕ್ಸ್ಪ್ಲೇನ್ ಮಾಡಬೇಕಾಗುತ್ತೆ, ಬರೀಬೇಕಾಗುತ್ತೆ, ಓಕೆನಾ? ನೆಕ್ಸ್ಟ್ question ನೋಡೋಣ. Find the number of solution of pair of linear equation 2x minus 3y plus 4 is to 0 and 3x plus 5y plus 8 is to 0. ಇದರದ್ದು ಕೇಳಿದ್ದಾರೆ. ಅಂದರೆ ನಂಬರ್ ಆಫ್ ಕೇಳಿದ್ದಾರೆ, ಸೊಲ್ಯೂಷನ್ಸ್ ತಾನೆ. ಸೊಲ್ಯೂಷನ್ ಅಂದರೆ ಏನು ಮಾಡಬೇಕು? a1 by a2 ಬರೀಬೇಕು, 2/3 ಆಗುತ್ತೆ. b1 by b2 ತೊಗೊಳ್ಳೋಣ, ಮೈನಸ್ 3 by 5 ಆಗುತ್ತೆ, c1 by c2 4 by 8 ಆಗುತ್ತೆ. ಇದು ನೋಡಿ, ಇಲ್ಲಿ a1 by 2 is not equal to ಇರೋದ್ರಿಂದ ಎಕ್ಸಾಕ್ಟ್ಲಿ ಒನ್ ಸೊಲ್ಯೂಷನ್ ಅಂತ ಹೇಳ್ತೀವಿ. ಈ not equal, that's why it is exactly one solution ಅಂತ ಹೇಳ್ಬೋದು. ನೆಕ್ಸ್ಟ್ ನೋಡೋಣ. In an arithmetic progression, sum of the first six terms and the sum of the first five terms are 78 and 55 respectively. Find the fifth term of the progression. ನೋಡಿ, ಭಾಳ ಇಂಪಾರ್ಟೆಂಟ್ ಇದು. ನಾನು ನಿಮಗೆ ಹೇಳ್ತೀನಿ, ಟಫ್ ಆದರೆ ಇಂಥ ಕ್ವಶನ್ನೇ ನಾವು ರೆಫರ್ ಮಾಡಬೇಕಾಗುತ್ತೆ. ಯಾಕೆ ಅಂತಂದರೆ ಇದು ಫಾರ್ಮುಲಾ ಎಲ್ಲದರಲ್ಲೂ ಇಲ್ಲ. ಈ ಫಾರ್ಮುಲಾ ಏನ್ ಇದು ಕೊಟ್ಟು S n minus S n minus 1 ಅಂತಕ್ಕಂಥದ್ದು. ಈ ಫಾರ್ಮುಲಾದಲ್ಲಿ ನೋಡಿ, ಸಬ್ಸ್ಟಿಟ್ಯೂಟ್ ಮಾಡಿರ್ತಕ್ಕಂಥದ್ದು ವ್ಯಾಲ್ಯೂ ಡೈರೆಕ್ಟಾಗಿ ನಮಗೆ ಎ ಸಿಕ್ಸ್ ಬರುತ್ತೆ, ಮೈನಸ್ ಮಾಡಿ 23 ಆಗುತ್ತೆ. ನೋಡಿ, ಫಾರ್ಮುಲಾಕ್ಕೆ ಯಾವ ರೀತಿಯಾಗಿ ಮಾರ್ಕ್ಸ್ ಕೊಟ್ಟಿದ್ದಾರೆ ಅಂತಕ್ಕಂಥದ್ದು ನೋಡಬೇಕು. Next question, the degree, write the degree of the polynomial. Degree of the polynomial ನಿಮ್ಗೆ ಗೊತ್ತಿದೆ. ಮಲ್ಟಿಪ್ಲಿಕೇಶನ್ ಮಾಡಿ ಹೈಯೆಸ್ಟ್ ಏನು ಬರ್ತದೆ? ತ್ರೀ ಇದೆ. 3 is degree of the polynomial. Next, if the value of the discriminant of a quadratic equation is 0, then the write the nature of the roots of the quadratic equation. ನೋಡಿ, ಯಾವುದೇ ಕೊಟ್ಟಿರಲಿ, nature of the roots of the quadratic equation ಅಂತ ನಮ್ಗೆ ಗೊತ್ತಿದೆ. ಡೆಲ್ಟಾ ತೊಗೊಳ್ಬೇಕು. Delta is ಕೊಟ್ಟು b square minus 4 ac. ಅವಾಗ ಏನಾಗಿರುತ್ತೆ ಅದು ಇಂಪಾರ್ಟೆಂಟ್, ನೇಚರ್ ಬರಿಬೇಕು. Roots are equal and real, that's why we have to don't forget to write this one. Okay, next one, 16th ನೋಡೋಣ. 16th question ನೋಡಿ, ಇದು ಭಾಳಷ್ಟು question ಪೇಪರಲ್ಲಿ ಇವೆಲ್ಲವೂ ರಿಪೀಟ್ ಆಗಿರ್ತಕ್ಕಂಥ question, ಇವು ಯಾವೂ ಸಹ ಬೇರೆವೇನಲ್ಲ. Find the theta value. Theta ಯಾವ್ದಾದ್ರು ತೊಗೊಳ್ಳಿ, ನಾವಿಲ್ಲಿ ಟ್ಯಾನ್ ತೊಗೊಳ್ಳಿ, ಟ್ಯಾನ್ ಬದಲು ಸೈನ್ ತೊಗೊಳ್ಳಿ, ಯಾವ್ದಾದ್ರು ತೊಗೊಳ್ಳಿ, we will get. I will take sine. Sine ತೊಗೊಳ್ಳೋಣ. ಅಂದರೆ ಸೈನ್ ತೊಗೊಂಡ್ರೆ ನಿಮಗೆ ಏನಾದರೂ ರಾಂಗ್ ಆಗುತ್ತಾ ಅಂತಕ್ಕಂಥ ನೋಡೋಣ. ಇಲ್ಲ, ರಾಂಗ್ ಆಗಲ್ಲ. ಸೈನ್ ಥೀಟಾ is ಕೊಟ್ಟು ನೋಡಿ, ಸೈನ್ ಥೀಟಾ is ಕೊಟ್ಟು ಏನಾಗುತ್ತೆ? ಆಪೋಸಿಟ್ ಬೈ ಹೈಪಾಟಿನಸ್ ಅಂತ ಬರೀತಾ ಹೋಗ್ತೀವಿ. ಆಪೋಸಿಟ್ ಸೈಡ್ ಎಷ್ಟಿದೆ? ಆಪೋಸಿಟ್ ಸೈಡ್ 1 ಇದೆ, 1 ಬೈ 2 ಆಗುತ್ತೆ. 1 ಬೈ 2 ಅಂದರೆ ಸೈನ್ ಯಾವಾಗ 1 ಬೈ 2 ಆಗುತ್ತೆ? 30 ಡಿಗ್ರಿ ಇದೆ ಮಾತ್ರ 1 ಬೈ 2 ಆಗುತ್ತೆ. That is theta is equal to 30 degree ಬಂತಿದೆ ಆನ್ಸರ್. ಯಾವುದಾದ್ರೂ ತೊಗೊಳ್ಳಿ, ಇದೇ ತೊಗೊಳ್ಬೇಕು ಅಂತಿಲ್ಲ, ಯಾವ್ದು ಬೇಕಾದ್ರೂ ತೊಗೊಂಡು ಎಕ್ಸ್ಪ್ಲೇನ್ ಮಾಡ್ಬೋದು. ಓಕೆನಾ? ನೋಡಿ, ನೆಕ್ಸ್ಟ್ ಇನ್ನೊಂದು 2 ಮಾರ್ಕ್ಸ್ ಕ್ವಶನ್ಸ್ ನೋಡೋಣ. ಇಲ್ಲಿ 2 ಮಾರ್ಕ್ಸ್ question ನೋಡಿ, ಭಾಳಷ್ಟು ರಿಪೀಟ್ ಆಗ್ತಾನೆ ಇದ್ದಾವೆ. Prove that 3 plus root 3 is an irrational number. ನೋಡಿ, ರೂಟ್ 3 ಅಂದ ತಕ್ಷಣ ನಾವು ಅದನ್ನು irrational number a by b ಅಥವಾ ಪಿ ಬೈ ಕ್ಯೂ ಅಂತ ತೊಗೊತೀವಿ. ಮೈನಸ್ 3 ಅಂತ ತೊಗೊಳ್ಳಿ, ಈ ಕಡೆ ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡಿ answer a minus 3 b by 3 b ಆಗುತ್ತೆ. ಅವಾಗ ನೋಡಿ, since a and b are the integers, ಇವೆಲ್ಲ ಬರೀಬೋದು. ನೀವು ಇವನ್ನೆಲ್ಲ ಪ್ರಾಕ್ಟೀಸ್ ಮಾಡಿದ್ದೀರಾ, ಆ ಪ್ರಾಕ್ಟೀಸ್ ಹಾಗೆ ಕಂಟಿನ್ಯೂ ಮಾಡ್ತಾ ಹೋಗಿ. ಓಕೆ, ನೆಕ್ಸ್ಟ್ ಅವರ ಅಸ್ಯೂಮ್ಷನ್ ಎಲ್ಲ ಬರೆದು that is the root 2 3 plus root 3 is an irrational number ಅಂತ. ನೋಡಿ, ಇದಕ್ಕೂ ಹಾಫ್ ಮಾರ್ಕ್ಸ್ ಇದೆ. ನೀವೇನು ಮಾಡ್ತೀರಾ, ಲಾಸ್ಟಲ್ಲಿ ಇದನ್ನು ಬಿಟ್ಬಿಡ್ತೀರಾ, ಹಾಫ್ ಮಾರ್ಕ್ಸ್ ಮೈನಸ್ ಆಗುತ್ತೆ ನಿಮಗೆ, ಅದಕ್ಕೆ ಅದು important. Next, solve the given pair of linear equation by elimination method. ನೋಡಿ, ಎಲಿಮಿನೇಷನ್ ಮೆಥಡ್ ಇಲ್ಲಿ ಏನು ಮಾಡಿದ್ವಿ? ಆ್ಯಡ್ ಮಾಡಿದ್ವಿ. ಆ್ಯಡ್ ಮಾಡಿದ್ರೆ y y get cancel, 5 x is to 15 ಆಗುತ್ತೆ, x is equal to 3 ಆಗುತ್ತೆ. Correct, x is equal to 3 is the right answer. ನೋಡಿ, ತುಂಬ ಈಸಿ ಇರ್ತಕ್ಕಂಥದ್ದೇ. ಓಕೆ, ಆ ವೈಯಲ್ಲಿ ಸಬ್ಸ್ಟಿಟ್ಯೂಟ್ ಮಾಡಿ, ಆ ಇಕ್ವೇಷನ್ ಯಾವ್ದಾದ್ರು ಒಂದರಲ್ಲಿ ಸಬ್ಸ್ಟಿಟ್ಯೂಟ್ ಮಾಡಿ, y is equal to 2 ಆಗುತ್ತೆ. Next question, Find the sum of the first 20 terms of an arithmetic progression for 1, 5, 9 using formula. Sum ಅಂತ ಹೇಳಿದಾರಲ್ವ, ಫಾರ್ಮುಲಾ ಹಾಕೊಳ್ಳೋಣ. ಫಾರ್ಮುಲಾ ಹಾಕ್ಕೊಂಡು ಸಬ್ಸ್ಟಿಟ್ಯೂಟ್ ಮಾಡೋಣ. ಎ ವ್ಯಾಲ್ಯೂಗೂ ಎ ವ್ಯಾಲ್ಯೂ 1 ಆಗುತ್ತೆ, D value 4 and N value is 20 ಅಂತ ಸಬ್ಸ್ಟಿಟ್ಯೂಟ್ ಮಾಡಿ. ಸಬ್ಸ್ಟಿಟ್ಯೂಟ್ ಮಾಡಿದ್ರೆ 780 ಬರ್ತದೆ. ಇಲ್ಲಿದೆ ನೋಡಿ, ನಾನು ಈಸಿಯಾಗಿ ಸಬ್ಸ್ಟಿಟ್ಯೂಟ್ ಮಾಡಿ ತೋರಿಸಿದ್ದೀನಿ, ಅದೇ ಥರ ಕಂಟಿನ್ಯೂ ಮಾಡಿ. Find the roots of the quadratic equation 2x square minus 3x minus 1 is to 0 by using quadratic formula ಅಂತ ಕೇಳಿದರೆ, ಈಗ ಕ್ವಾಡ್ರೆಟಿಕ್ ಫಾರ್ಮುಲಾ ಇಲ್ಲ, ಇವಾಗ ಇದನ್ನು ನೀವು ರೆಫರ್ ಮಾಡೋದು ಬೇಕಿಲ್ಲ. ಇಲ್ಲಿ ಏನು ಮಾಡಬೇಕಂದ್ರೆ find the roots of the quadratic equation ಅಂತ ಬರೀಬೋದು. ಬೈ ಯೂಸಿಂಗ್ ಇದು ಫಾರ್ಮುಲಾ ಅಂತ ತೆಗೆದ್ರೆ ಈ ಥರದ question ಕೊಡ್ಬೋದು, ಈ question ಇಷ್ಟೇ ಕೊಡ್ಬೋದು. ಅವಾಗ ಏನು ಮಾಡ್ತೀವಿ, ಫ್ಯಾಕ್ಟರೈಸೇಷನ್ ಮೆಥಡಲ್ಲಿ ನಾವು ಮಾಡ್ಬೋದು ಅದನ್ನು. ಫ್ಯಾಕ್ಟರೈಸೇಷನ್ ಮೆಥಡ್ ಹೇಗೆ ನಾನು ಇಲ್ಲಿ ತೋರಿಸ್ತೀನಿ ನೋಡಿ. ಫ್ಯಾಕ್ಟರೈಸೇಷನ್ ಮೆಥಡ್ ನಾನು ಇದ್ರ ಬದಲಾಗಿ ಇಲ್ಲಿ ಫ್ಯಾಕ್ಟರೈಸೇಷನ್ ಮೆಥಡೇ ತೋರಿಸ್ತೀನಿ. ನೀವು ಈ ಫ್ಯಾಕ್ಟರೈಸೇಷನ್ ಮೆಥಡ್ನ ಫಾಲೋ ಮಾಡಿ, ಇದರ ಬದಲಾಗಿ ಫ್ಯಾಕ್ಟರೈಸೇಷನ್ ಮೆಥಡ್ ಫಾಲೋ ಮಾಡೋಣ. ಹೇಗೆ ಫ್ಯಾಕ್ಟರೈಸೇಷನ್ ಮೆಥಡ್? ಇಕ್ವೇಷನ್ ಏನು ಕೊಟ್ಟಿದ್ದಾರೆ, that's we have tried first 2x square minus 3x, 2x square minus 3x minus 1 is to 0 ಕೊಟ್ಟಿದ್ದಾರೆ. ನೋಡಿ, first term last term multiplication ಮಾಡಿ ಏನು ಬರುತ್ತೆ, ಮೈನಸ್ ಮೈನಸ್ 2x square ಆಗುತ್ತೆ. ಇದನ್ನು ಟೂ ಟರ್ಮ್ಸ್ ಆಗಿ ಬರೆಯೋಣ. ಇಲ್ಲಿ ಮೈನಸ್ ಟೂ ಆಗುತ್ತೆ, ತ್ರೀ ಅಲ್ಲ ಟೂ ಒನ್ಸ ಬರುತ್ತದೆ. ಆದರೆ ಟೂ ಒನ್ಸ ಮೈನಸ್ ಮೈನಸ್ ಅಂತ ತೊಗೊಂಡ್ರೆ ಎರಡು ಮೈನಸ್ ಇದೆ, ಮೈನಸ್ ಇಂಟು ಮೈನಸ್ ಪ್ಲಸ್ ಇಲ್ಲ, ಬರೋದಿಲ್ಲ. ಅಂದರೆ ಫ್ಯಾಕ್ಟರೈಸೇಷನ್ ಮೆಥಡಲ್ಲಿ ಇದು ಬರೋದಿಲ್ಲ, ಹಾಗಾಗಿ ಇದನ್ನು ಬಿಟ್ಬಿಡಿ. ಫ್ಯಾಕ್ಟರೈಸೇಷನ್ ಬರೋದಿಲ್ಲ ಅಂದಮೇಲೆ ಅದನ್ನು ನೋಡೋಕೆ ಹೋಗ್ಬಾರ್ದು ಅದನ್ನು. ಓಕೆ, ನೆಕ್ಸ್ಟ್ question ನೋಡ್ತಾ ಹೋಗೋಣ. ನೋಡಿ, ನೆಕ್ಸ್ಟ್ ಕ್ವಶನಲ್ಲಿ prove that, okay next question ನೋಡೋಣ. Prove that cos theta minus sin theta into cos theta divide by cos theta plus sin theta into cos theta is equal to cosecant theta minus 1 divide by cosecant theta plus 1 ಅಂತಕ್ಕಂಥದ್ದು ಕೊಟ್ಟಿದ್ದಾರೆ. ಆರ್ ಅಂತ ಇನ್ನೊಂದು question ಇದೆ. ಆರ್ ಕ್ವಶನಲ್ಲಿ ನೋಡಿ, ಆರ್ ಕ್ವಶನಲ್ಲಿ sin theta sin 30 plus cos 60 degree divide by secant 30 plus minus cot 45 equals sin 90 degree ಅಂತ ಕೊಟ್ಟಿದ್ದಾರೆ. ಇವಾಗ ನೋಡಿ, ಇವೆರಡರಲ್ಲಿ ಯಾವ್ದು ಈಸಿ ಮೆಥಡ್ ಇರ್ತದೆ ಅದನ್ನು ಫಾಲೋ ಮಾಡಿ. ಸುಮ್ಮನೆ ಈ ಥರ ಪ್ರಾಬ್ಲಮ್ಸ್ ನನಗೆ ಬರ್ತತೆ, 100% ಮಾಡ್ತೀನಿ ಅನ್ನೋದನ್ನ ಕಾನ್ಫಿಡೆನ್ಸ್ ಇದ್ದವ್ರು ಮಾತ್ರ ಮಾಡಿ. ಬೇರೆಯವರು ಈ ವ್ಯಾಲ್ಯೂಸ್ ಹಾಕೊಳ್ಳಿ, ತುಂಬ ಈಸಿ ಆಗುತ್ತೆ ಸುಮ್ಮನೆ, ಹೌದಾ? ನಾನು ಇದನ್ನು ಇವಾಗ ಇಲ್ಲಿ ಹೇಳ್ತಾ ಹೋಗ್ತೀನಿ, ಅದು ತುಂಬ ಈಸಿ ಇದೆ. ಇದನ್ನೇ ಫಸ್ಟ್ ಒನ್ನೇ ತುಂಬ ಈಸಿ ಇದೆ, ಅದನ್ನು ಎಕ್ಸ್ಪ್ಲೇನ್ ಮಾಡ್ತೀನಿ ನೋಡಿ. ಫಸ್ಟ್ ಕಾಸ್ ಥೀಟಾನ ಕಾಮನ್ ತೆಗೆದ್ರೆ 1 ಮೈನಸ್ ಸೈನ್ ಥೀಟಾ ಆಗುತ್ತೆ. ಕೆಳಗಡೆ ಕಾಸ್ ಥೀಟಾ ಕಾಮನ್ ತೆಗೆರಿ, 1 plus sin theta, cos cos get cancel ಆಗುತ್ತೆ. 1 minus cos theta by 1 plus sin theta ಆಗುತ್ತೆ. ಸೈನ್ನ ನಾವು ಕೊಸಿಕೆಂಟಲ್ಲಿ ಮಾಡ್ಬೋದು ಈ ಥರ 1 minus 1 by cosecant theta by 1 plus 1 by cosecant theta ಅಂತ ಬರೀಬೋದು. ಅಲ್ಲಿ ಹಾಗೆ ನೋಡಿ, ಮತ್ತೆ ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡ್ತಾ ಹೋಗೋಣ. ಅಲ್ಲಿ cosecant theta minus 1 divide by cosecant theta, cosecant theta plus 1 divide by cosecant, cosecant cancel ಆಗುತ್ತೆ. Cosecant theta minus 1 divide by cosecant theta plus 1 ಬಂದ್ಬಿಡ್ತು ನೋಡಿ RHS, ಹೌದಾ? RHS ತುಂಬ ಈಸಿಯಾಗಿ ನೀವು ಕಲ್ತ್ಬಿಟ್ರಿ, ಹೌದಾ?
ತುಂಬ ಈಸಿ ಇರ್ತದೆ, ಆದರೆ ಪರ್ಫೆಕ್ಟ್ ಇರೋರು ಮಾತ್ರ ಮಾಡಿ. ನಾನು ಯಾಕೆ ಹೇಳ್ತಿದ್ದೀನಿ ಅಂದರೆ ಸುಮ್ಮನೆ ಆ ವ್ಯಾಲ್ಯೂಸನ್ನು ಹಾಕಿ ಅದ್ರ ಗೊತ್ತಾಗಿಲ್ಲ ಅಂದರೆ ಮಾರ್ಕ್ಸ್ ಕಳ್ಕೊಬೇಡಿ ಅಂತ ಅಷ್ಟೇ. ನೋಡಿ, ಇದು ಇನ್ನೂ ಈಸಿ ಇದೆ ಅದಕ್ಕಿಂತ. ಸೈನ್ 30 1/2 1/2 ಬರುತ್ತೆ. 1 + 1 ಅಂದರೆ ಅಲ್ಲಿ ನಿಮಗೆ ಇಲ್ಲಿ LCM ಅಥವಾ 1 + 1 ಅಂದರೆ 1 ನಿಮಗೆ ಡೈರೆಕ್ಟಾಗಿ ಇಲ್ಲೇ ಬರೀತೀನಿ. 1 ಬೈ ಇಲ್ಲಿ 1 ಆಗುತ್ತೆ. 1 by 1 is ಕೊಟ್ಟು 1 ಆನ್ಸರ್. ಹೌದಾ? ಯಾವ್ದು ಬೇಕಾದ್ರೂ ತೊಗೊಳ್ರಿ, ಈಸಿಯಾಗಿ ಮಾಡ್ಬೋದು. ನೆಕ್ಸ್ಟ್ question ನೋಡೋಣ. Find the coordinates of the point P and Q in the given graph ಅಂತ ಕೇಳಿದರೆ, ಫೈಂಡ್ the length ಅಂತ ಕೇಳಿದ್ದಾರೆ. ಇಲ್ಲಿ ನೋಡಿ, ಈ ಗ್ರಾಫಲ್ಲಿ ಆ ವ್ಯಾಲ್ಯೂಸ್ನ ಬರಿಬೇಕು. ಪಿ ವ್ಯಾಲ್ಯೂ ಎಷ್ಟಿದೆ ಇಲ್ಲಿ? ಪಿ ಇಲ್ಲಿದೆ, ಪಿ, ಹೌದಾ? ಈ ಪಿ ವ್ಯಾಲ್ಯೂ ಎಷ್ಟಿದೆ? ಎಕ್ಸ್ ಕೋಆರ್ಡಿನೇಟ್ ತೊಗೊಳ್ಬೇಕು. ಪಿ ಆಫ್ ಎಕ್ಸ್ ಕೋಆರ್ಡಿನೇಟ್ ಇದೆ ಎಷ್ಟಿದೆ? 1 ಇದೆ, ಹೌದಾ? ನೆಕ್ಸ್ಟ್ 1 ಇದೆ. ಹಾಗೇನು ಇದು 1, 1 ಆಯಿತು. ಕ್ಯೂ ಪಾಯಿಂಟ್ ಎಷ್ಟಿದೆ? 5 ಇದೆ, ಎಕ್ಸ್ 5 ಇದೆ. ಇಲ್ಲಿ ನೋಡಿ, ಇದು 5 ಅಂತ ಕರಿತಾ ಹೋಗ್ತೀವಿ. ಆಮೇಲೆ ಇದನ್ನು ತೊಗೊಳ್ಳೋಣ, 4 ಇದೆ. ಅಂದರೆ 1, 1, 5, 4 ಆಗುತ್ತೆ. ಆರ್ question ಇನ್ನೊಂದಿದೆ. ಆರ್ question ಯಾವ್ದು ಕೊಟ್ಟಿದ್ದಾರೆ ಅಂದರೆ ಫೈಂಡ್ the coordinates ಅಂತ by using section formula. First ಇದನ್ನು ನೋಡೋಣ. ನೋಡಿ, 1, 1 ಇಲ್ಲಿ ಪಿ ಕೊಟ್ಟಿದ್ದಾರೆ. 1, 1 ಅಂತ ನಾವು ಈಗ ತಾನೇ ಬರ್ದಿದ್ದೀವಿ. ಆಮೇಲೆ ಕ್ಯೂದು ತೊಗೊಂಡಿದ್ದೀವಿ. ಈ ಥರ ಗ್ರಾಫ್ ಕಂಪಲ್ಸರಿ ಇರ್ತತೆ, ಕಂಪಲ್ಸರಿ ನಾನು 100% ಅಂತ ಹೇಳ್ತೀನಿ. ಇಂಥವು ನೀವು ವರ್ಕ್ ಮಾಡಲೇಬೇಕು. ಓಕೆ, ಡಿಸ್ಟೆನ್ಸ್ ಫಾರ್ಮುಲಾ ಹಾಕೊಂಡು ಮಾಡೋಣ. 5 - 1, 4 - 1 ಅಂದರೆ that is 4 square 3 square ಅಂದರೆ that we have to write 16 + 9 ಆಗುತ್ತೆ. That is root 25, 25 ಅಂದರೆ 5 ಯೂನಿಟ್ಸ್, ಕರೆಕ್ಟಾ? ಇದು ಸರಿಯಾದ ಉತ್ತರ ಆಗಿರ್ತಕ್ಕಂಥದ್ದು. ನೆಕ್ಸ್ಟ್ question ನೋಡೋಣ. ನೆಕ್ಸ್ಟ್ question ಇಲ್ಲ ಆನ್ಸರ್ ಬಂದಿದೆ. ಸೆಕ್ಷನ್ ಫಾರ್ಮುಲಾ ಹಾಕೊಂಡು ಮಾಡಿದ್ದಾರೆ ಅವರ ಎಕ್ಸ್ ವ್ಯಾಲ್ಯೂ ಇಲ್ಲಿ ನೋಡಿ, ನಿಮಗೆ ಸೆಕ್ಷನ್ ಫಾರ್ಮುಲಾ ನೋಡಿದರೆ ಗೊತ್ತಾಗ್ಬಿಡುತ್ತೆ. ಆಲ್ರೆಡಿ ಆ ವ್ಯಾಲ್ಯೂಸ್ನ ಸಬ್ಸ್ಟಿಟ್ಯೂಟ್ ಮಾಡಿದ್ದೀನಿ, ಹೌದಾ? ನೆಕ್ಸ್ಟ್ question ಹೋಗ್ತಾ ಹೋಗ್ತೀನಿ. ಯಾಕೆ ಇದು ನೆಕ್ಸ್ಟ್ question ನೋಡಿ, ಇದು ತುಂಬ ಇಂಪಾರ್ಟೆಂಟ್. ನೋಡಿ, ಇಲ್ಲಿ ತುಂಬ ಚೆನ್ನಾಗಿ ಕೊಟ್ಟಿರ್ತಕ್ಕಂಥದ್ದು. A basket contains 36 mangoes, 1/4 of them are rotten and others are good one. ಅಲ್ಲಿ ಕೆಟ್ಟೋಗಿರ್ತಕ್ಕಂಥವಿದ್ದಾವೆ, ಇನ್ನು ಉಳಿದಿರೋವೆಲ್ಲವೂ ಚೆನ್ನಾಗಿದ್ದಾವೆ. If one mango is drawn at random from the basket, ಅದರಿಂದ ಹೊರಗಡೆ ತೆಗಿತಿದ್ದಾರೆ, find the probability of getting the good mango ಅಂತ ಹೇಳಿದ್ದಾರೆ. ಟೋಟಲ್ ಎಷ್ಟಿದ್ದಾವೆ? N of S is ಕೊಟ್ಟು 36. ಯಾಕೆ ಅವ್ರು ಕೊಟ್ಟಿದ್ದಾರೆ. ಅದರಲ್ಲಿ ಗುಡ್ ಮ್ಯಾಂಗೋಸ್ ಮಾತ್ರ ಬೇಕು. ಗುಡ್ ಮ್ಯಾಂಗೋಸ್ ಬೇಕಂದರೆ ಈಗ ಕೆಟ್ಟೋಗಿರ್ತಕ್ಕಂಥವು ಎಷ್ಟಿದ್ದಾವೆ ಅಂದರೆ 1/4 ಕೆಟ್ಟೋಗಿದ್ದಾವೆ ಅಂದರೆ ಗುಡ್ ಮ್ಯಾಂಗೋ ಎಷ್ಟಿರಬೇಕಾದ್ರೆ 3/4 ಇರಲೇಬೇಕು. ಅದಕ್ಕೆ 3/4 ಇಂಟು 36 ಮಾಡಿದ್ರೆ 27 ಬಂತು ನಮಗೆ. ಎಷ್ಟು ಬಂತು? 27 ಆಯಿತು. ಆ 27 P of A is ಕೊಟ್ಟು N of A divide by N of S ಅಂತ ತೊಗೊಂಡು ಡಿವೈಡ್ ಬೈ ಮಾಡೋಣ. We get exactly 3/4 is the right answer. Alternate ಮೆಥಡಲ್ಲೂ ಸಹ ನಾವು ಇದನ್ನು ಮಾಡ್ಬೋದು, ಬೇಕಾದ್ರೆ ಯಾವ ಮೆಥಡಲ್ಲೂ ಮಾಡ್ಬೋದು. ನೆಕ್ಸ್ಟ್ question ನೋಡೋಣ. ನೋಡಿ, ನೆಕ್ಸ್ಟ್ question ಡ್ರಾ ಇದು ನೋಡಿ, ಇದು ಕನ್ಸ್ಟ್ರಕ್ಷನ್ ಅಂತ ಹೇಳ್ತಾ ಹೋಗ್ತೀವಿ. ಲಾಸ್ಟ್ ಇಯರ್ ಇದು ಕನ್ಸ್ಟ್ರಕ್ಷನ್ ತುಂಬ ಇತ್ತು, ಕನ್ಸ್ಟ್ರಕ್ಷನ್ನ ತೆಗೆದುಬಿಟ್ಟಿದ್ದಾರೆ. ಅದು ಇದ್ದಿದ್ರೆ ತುಂಬ ಚೆನ್ನಾಗಿರೋದು. ಈ question ನ ನೀವು ರೆಫರ್ ಮಾಡೋದು ಬೇಡ, ಓಕೆನಾ? ನೆಕ್ಸ್ಟ್ ಹೋಗೋಣ.
ಇಲ್ಲಿ 3 ಮಾರ್ಕ್ಸ್ question ನೋಡೋಣ. 3 ಮಾರ್ಕ್ಸ್ question 27. ಇಲ್ಲಿ ಕಂಪಲ್ಸರಿ ನೋಡಿ 6 ಕ್ವಶನ್ಸ್ಗಳು ಇರ್ತಾವಲ್ಲ, ಯಾವುದು ಈಸಿ ಇರ್ತದೆ ಫಸ್ಟ್ ಅದನ್ನು ಮಾಡಿ. ಸುಮ್ಮನೆ ಫಸ್ಟಿಂದ ಇದು ಟ್ರೈ ಮಾಡೋದು, ಆಮೇಲೆ ಅರ್ಧದಿಂದ ಸೆಕೆಂಡ್ question ಮಾಡೋದು, ಆ ಥರ ಮಾಡಬೇಡಿ. ಫಸ್ಟಿಂದ ಯಾವ್ದು ಮಾಡಿರ್ತೀರಲ್ಲ ಅದಕ್ಕೆ ಅದನ್ನೇ ಕನ್ಸಿಡರ್ ಮಾಡ್ತಾರೆ ಅವರು. ಅದಕ್ಕೋಸ್ಕರ ಯಾವುದು 6 question ಅಂತ ಇರ್ತದಲ್ಲ, ಫಸ್ಟ್ ಪರ್ಫೆಕ್ಟ್ ಬರ್ತಕ್ಕಂಥದ್ದು ಮಾತ್ರನೇ ಮಾಡ್ತಾ ಹೋಗಿ. ಇಲ್ಲಿ ನೋಡಿ, find the quotient P of x and remainder ಅಂತ ಹೇಳಿದರೆ ಇದು ಸಹ ಇಲ್ಲ. ಈ question ಡಿಲೀಟ್ ಆಗಿದೆ ಈ ವರ್ಷ ಸಿಲೆಬಸ್ಸಲ್ಲಿ. ಹೋದ ವರ್ಷ ಇತ್ತು, ಆದರೆ ಈ ವರ್ಷ ಡಿಲೀಟ್ ಆಗಿದೆ, ಅದು ರೆಫರ್ ಮಾಡೋದು ಬೇಡ. ಓಕೆನಾ? ನೆಕ್ಸ್ಟ್ question ನೋಡೋಣ. ನೆಕ್ಸ್ಟ್ question ಅದೇ, ಇದೆಲ್ಲ ಆನ್ಸರ್ ಅದಕ್ಕೆ ಸಂಬಂಧಪಟ್ಟಿದೆ. ಡೈರೆಕ್ಟಾಗಿ ಇಲ್ಲಿ ಬಂದ್ಬಿಡ್ತೀನಿ ನಾನು. ಫೈಂಡ್ the ಮೀನ್ ಅಂತ ಕೇಳಿದ್ದಾರೆ. ಮೀನ್ ನೋಡಿ, ಮೀನ್ ಕಂಪಲ್ಸರಿ ಅಂತ ಹೇಳ್ತಾನೆ ಇದ್ದೀವಿ. ಮೀನ್ ಆರ್ ಮೋಡ್ ಎರಡು ಕಲೀರಿ, ಮೀಡಿಯನ್ ಬೇಕಿಲ್ಲ. ಮೀನ್ ಆರ್ ಮೋಡ್ ಎರಡು ಕಲ್ತ್ರೆ ಸಾಕು. ಆ ಎರಡಕ್ಕೂ ಇಲ್ಲಿ ಆನ್ಸರ್ ಇದೆ ನೋಡಿ. ಮೀನ್ ಕಂಡುಹಿಡಿಬೇಕಂದ್ರೆ ಮಿಡ್ ಪಾಯಿಂಟ್ ಕಂಪಲ್ಸರಿ ಬೇಕು. ಮಿಡ್ ಪಾಯಿಂಟ್ ಹೆಂಗೆ ಕಂಡುಹಿಡಿಯೋದು ಮತ್ತೊಂದು ಸರ್ತಿ ನಾನು ಹೇಳ್ಕೊಡ್ತೀನಿ ನೋಡಿ. ಇಲ್ಲಿ ಮಿಡ್ ಪಾಯಿಂಟನ್ನು ಕಂಡುಹಿಡಿಬೇಕಂದ್ರೆ 2 + 6 ಇವೆರಡನ್ನ ಆ್ಯಡ್ ಮಾಡಬೇಕು ಕ್ಲಾಸ್ ಇಂಟರ್ವೆಲ್ಸಲ್ಲಿ, ಬೈ 2 ಮಾಡೋಣ. ಅವು ಏನಾಗುತ್ತೆ, 8/2 ಆಗುತ್ತೆ. That is equal to 2 1 2 4 ಅಂದರೆ 4 ಬರುತ್ತೆ. That is 4, ಕರೆಕ್ಟಾ? ಅದೇ ಥರ ಇವೆಲ್ಲವೂ ಡಿವೈಡ್ ಮಾಡ್ತಾ ಬೈ 2 ಇಂದ ಆ್ಯಡ್ ಮಾಡಿ ಬೈ 2 ಇಂದ ಡಿವೈಡ್ ಮಾಡಿದ್ರೆ we get like this. Then multiply, ಇದು ಹೆಂಗೆ ಬಂತು? ಮಲ್ಟಿಪ್ಲಿಕೇಶನ್ 2 4 8, ಮಲ್ಟಿಪ್ಲಿಕೇಶನ್ 4 9 36. ಇಲ್ಲಿ ನೋಡಿ ಮಲ್ಟಿಪ್ಲಿಕೇಶನ್ ಮಾಡಿರ್ತಕ್ಕಂಥದ್ದು. ಓಕೆ, ನಾವೆಲ್ಲ ಆ್ಯಡ್ ಮಾಡಿ 196 ಆಗುತ್ತೆ. ಬೈ ಡಿವೈಡ್ ಮಾಡಿ ಇದು ಸಮ್ ಕಂಡುಹಿಡಿದೀವಿ. ಇಲ್ಲಿ ಆ ಸಮ್ನ ಆ್ಯಡ್ ಮಾಡ್ಕೊಂಡು ಡಿವೈಡ್ ಮಾಡಿದ್ರೆ 13 ಬರ್ತದೆ ಮೀನ್. ಮೀನ್ ಆರ್ ಮೋಡ್ ಭಾಳ ಇಂಪಾರ್ಟೆಂಟ್ ಇರ್ತಕ್ಕಂಥದ್ದು. ನೆಕ್ಸ್ಟ್ ಮೋಡ್ ಪ್ರಾಬ್ಲಮ್ ಇದೆ. ಈ ಮೋಡ್ ಪ್ರಾಬ್ಲಮ್ಗೆ ಸಂಬಂಧಪಟ್ಟಂಗೆ ಇಲ್ಲಿ ಆನ್ಸರ್ ಇದೆ ನೋಡಿ. ಮೋಡ್ ಪ್ರಾಬ್ಲಮ್ ಇಲ್ಲಿ ನಿಮಗೆ ಮೋಡಿಂದ ಒಂದೇ ಒಂದು ಸ್ವಲ್ಪ ಹೈಯೆಸ್ಟ್ ಫ್ರೀಕ್ವೆನ್ಸಿ ಹೇಳ್ಬಿಡ್ತೀನಿ. ಹೈಯೆಸ್ಟ್ ಫ್ರೀಕ್ವೆನ್ಸಿ ಇದು ಏನಾಗುತ್ತೆ ಅಂದರೆ F1 ಅಂತ ಬರೀಬೇಕು, ಅದ್ರ ಮೇಲಿಂದ F0 ಆಗುತ್ತೆ, ಇಲ್ಲಿ F2 ಆಗುತ್ತೆ, ಹೌದಾ? ಈ model ಕ್ಲಾಸ್ ಅಂತ ನಾವೇನು ಕನ್ಸಿಡರ್ ಮಾಡ್ತೀವಲ್ಲ ಈ ಥರ, ಈ model ಕ್ಲಾಸ್ ಭಾಳ ಇಂಪಾರ್ಟೆಂಟ್ ಇದೆ. model ಕ್ಲಾಸಲ್ಲೇ ಇರ್ತದೆ. ಇಲ್ಲಿ ಎಲ್ ವ್ಯಾಲ್ಯೂ ಆಗುತ್ತೆ, ಇದು ಲೋಯರ್ ಲಿಮಿಟ್ ಏನಿದೆ ಎಲ್ ವ್ಯಾಲ್ಯೂ ಆಗುತ್ತೆ. ಅದನ್ನು ವ್ಯಾಲ್ಯೂಸ್ನ ಸಬ್ಸ್ಟಿಟ್ಯೂಟ್ ಮಾಡಿದ್ದೀವಿ ನಾವು. ಆ ವ್ಯಾಲ್ಯೂಸ್ ಸಬ್ಸ್ಟಿಟ್ಯೂಟ್ ಮಾಡಿದರೆ ಫಾರ್ಮುಲಾ ಹಾಕ್ಕೊಂಡು we get 16. ಇಲ್ಲಿ ನೋಡಿ ಫಾರ್ಮುಲಾ ಹಾಕ್ಕೊಂಡು ಸಬ್ಸ್ಟಿಟ್ಯೂಟ್ ಮಾಡಿರ್ತಕ್ಕಂಥದ್ದು. ಓಕೆ, ನೆಕ್ಸ್ಟ್ question ನೋಡೋಣ. ಇಲ್ಲಿ ನೋಡಿ, ಇದು ಅಷ್ಟೇ, ಇದು ತುಂಬ ಇಂಪಾರ್ಟೆಂಟ್. ಇವನ್ನ ನಾವು ಇಲ್ಲ ಅಂತ ಹೇಳಂಗಿಲ್ಲ, ಕಂಪಲ್ಸರಿ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಲೆಸನ್ ಆಗಿರೋದ್ರಿಂದ ಇವನ್ನ ನಾವು ರೆಫರ್ ಮಾಡಲೇಬೇಕಾಗುತ್ತೆ. ಇದು ಇದೆ, ಇದು ಈಸಿಯಾಗಿ ನಾವು ಸಾಲ್ವ್ ಮಾಡ್ಬೋದು. ನಾವು 2-3 question ಪೇಪರಲ್ಲಿ ಸಾಲ್ವ್ ಮಾಡಿದ್ದೀನಿ, ಅಲ್ಲಿ ನೋಡ್ಕೊಳ್ಳಿ ಇದನ್ನು. ಇದಕ್ಕೆ ಆನ್ಸರ್ ಸಂಬಂಧಪಟ್ಟಂಗೆ ಇಲ್ಲೇ ಇದೆ, ಇದೇ ಆನ್ಸರ್ ಇದು, ಹೌದಾ? ಅದು 90 ಡಿಗ್ರಿ ಇರ್ತಕ್ಕಂಥವು ಕೊಟ್ಟಿದ್ದೀವಿ. ಕಾಮನ್ ಆ್ಯಂಗಲ್ ಅವು ಯಾವ ಎ ಕ್ರೈಟೀರಿಯಾ ಪ್ರಕಾರ ಬರೆದು ಆನ್ಸರ್ ನೋಡಿ, ಡೈರೆಕ್ಟ್ ಆನ್ಸರ್ ಇದು. ಯಾವುದೇ ರೀತಿಯಾಗಿರ್ತಕ್ಕಂಥದ್ದು ಕನ್ಫ್ಯೂಸ್ನೆಸ್ ಬೇಡ ನಿಮಗೆ, ತುಂಬ ಈಸಿಯಾಗಿ 3 ಮಾರ್ಕ್ಸ್ ಬರೀಬೋದು. 6 question ಇದಕ್ಕಿದೆಯಲ್ಲ, ಅದಕ್ಕೆ ಸಂಬಂಧಪಟ್ಟಂಗೆ ಇಲ್ಲಿದೆ. ಆ ಎರಡು ಟ್ರಯಾಂಗಲ್ಸಲ್ಲಿ ತೊಗೊಂಡು ಮಾಡಿರ್ತಕ್ಕಂಥದ್ದು. ಆ ಕ್ವಶನ್ಸ್ ನೋಡ್ಕೊಂಡು ಅರ್ಥ ಮಾಡ್ಕೊಳ್ಳಿ ಅಷ್ಟೆ. ಇದು ನೋಡಿ ಎಷ್ಟು ಸರ್ತಿ ರಿಪೀಟ್ ಆಗಿದೆ, ನಿಮ್ಗೆಲ್ಲರಿಗೂ ಗೊತ್ತಿದೆ ಇದು. Prove that the length of the tangents drawn from an external point to a circle are equal, ಹೌದಾ?
ಸರ್ಕಲ್ ಥಿಯರಮಲ್ಲಿ ಸೆಕೆಂಡ್ನೇದು ಇದು ಆಲ್ರೆಡಿ ಗೊತ್ತಿದೆ, ಯಾವ್ಯಾವ ರೀತಿಯಾಗಿ ಮಾರ್ಕ್ಸನ್ನ ಡಿಸ್ಟ್ರಿಬ್ಯೂಷನ್ ಮಾಡಿದ್ದಾರೆ ಅಂತಕ್ಕಂಥದ್ದನ್ನು ನೋಡ್ತಾ ಹೋಗಿ. ಮತ್ತು radii of the same circle ಇವೆಲ್ಲ ಬರೀಲೇಬೇಕು ಇವು, ಇವನ್ನ ಯಾವುದೇ ಕಾರಣಕ್ಕೂ ನೀವು ಬಿಡೋಂಗಿಲ್ಲ. Okay, yes, right. Next question ನೋಡೋಣ. ನೋಡಿ, next in the given figure area of the sector, ಇಲ್ಲಿ ಏರಿಯಾ ಆಫ್ the sector ಕಂಡುಹಿಡಿಯಕ್ಕೆ ಕೇಳಿದ್ದಾನೆ. AOBPA of radius R ಅಂತ ಕೊಟ್ಟಿದ್ದಾರೆ, ಮತ್ತು ಅದು ಏರಿಯಾ ಕೊಟ್ಟಿದ್ದಾರೆ 3231 centimetre square. The length of an arc ಕೊಟ್ಟಿದ್ದಾರೆ. Find the radius of the sector and angle theta ಅಂತ ಹೇಳಿದ್ರು. ನೋಡಿ, ವೆರಿ ವೆರಿ ಇಂಪಾರ್ಟೆಂಟ್ ಅಂತ ಹೇಳ್ಬೋದು, ಯಾಕಂದರೆ ಡಿಫ್ರೆಂಟಾಗಿ ಕೇಳಿರ್ತಕ್ಕಂಥದ್ದು. ಯಾವಾಗಲೂ ಫೈಂಡ್ the area ಅಂತ ಹೇಳೋರು, find the area of the sector ಅಂತ ಹೇಳೋದು, ಅಥವಾ ಲೆಂತ್ ಆಫ್ the arc ಅಂತ ಹೇಳೋದು. ಈ ಸರ್ತಿ ಹಂಗಲ್ಲ, ಅವರೇ ಕೊಟ್ಟಿದ್ದಾರೆ, ಆ್ಯಂಗಲ್ ಕಂಡಿಡಿ ಮತ್ತು ರೇಡಿಯಸ್ ಕಂಡಿಡಿ ಅಂತ. ಅದೇ ಥರ ನೆಕ್ಸ್ಟ್ ಇದೊಂದು ಡಯಾಗ್ರಾಮ್ ಇದೆ ನೋಡಿ, ಈ ಥರ ಡಯಾಗ್ರಾಮ್ ಕೂಡ ಈ ಸರ್ತಿ ತೆಗೆದಿದ್ದಾರೆ. ಆದರೆ we can write it, refer ಮಾಡೋದಕ್ಕೆ ಏನು ತಪ್ಪೇನಿಲ್ಲ, ಹೌದಾ? ಫಸ್ಟ್ question ನೋಡೋಣ, ಆರ್ ಕ್ವಶನಲ್ಲಿ ನೋಡಿ, ಇಲ್ಲಿ length of the arc of the sector of angle theta ಕೊಟ್ಟಿದ್ದಾರೆ. ಫಾರ್ಮುಲಾ ಗೊತ್ತಿದೆ, theta by 360 into 2 pi r. ಇದು ಆರ್ಕಿಂದ ಲೆಂತಿಂದ ಇದು, ಹೌದಾ? ಆಗ ಇಲ್ಲೇನು ಮಾಡಿದೆ, ಅದು ಕೊಟ್ಟಿರ್ತಕ್ಕಂಥದ್ದು 2 2 ಗೆಟ್ ಕ್ಯಾನ್ಸಲ್ ಆಗಿ ನಾವು ಸಿಂಪಲಾಗಿ ಹಾಗೆ ಇಟ್ಕೊಂಡಿದ್ವಿ. ನೆಕ್ಸ್ಟ್ ಏರಿಯಾ ಕೊಟ್ಟಿದ್ದಾರೆ, area of the sector of angle theta ಕೊಟ್ಟಿದ್ದಾರೆ. ಅದ್ರದ್ದು ಅಷ್ಟೇ, ಇಲ್ಲಿ ಯಾವ್ಯಾವ ಕೊಟ್ಟಿದ್ದಾರೆ ಅದನ್ನು ಬರ್ಕೊಂಡಿದ್ದೀವಿ. ಸಿಂಪ್ಲಿಫೈ ಮಾಡೋಣ. 11 ಆರ್ ಈಕ್ವಲ್ಸ್ ಅಂತ ಬರ್ತದೆ, 11 r is ಕೊಟ್ಟು ಸರ್ 11 ಹೆಂಗೆ ಬರ್ತತೆ? ಆ ಪೈ ವ್ಯಾಲ್ಯೂ 22/7 ಹಾಕ್ಕೊಂಡಿದ್ವಲ್ಲ, ಅದು 11 ಆರ್ ಆಗಿ ಕನ್ವರ್ಷನ್ ಆಗುತ್ತೆ. ನೆಕ್ಸ್ಟ್ ಇಲ್ಲಿ ನೋಡಿ ಯಾವ ರೀತಿ ಆರ್ ವ್ಯಾಲ್ಯೂ, ಅವಾಗ ಡಿವೈಡ್ ಮಾಡೋಣ, we get exactly 21 centimetre ಆಯಿತು. ಆ ಆರ್ ವ್ಯಾಲ್ಯೂ ಗೊತ್ತಾಯ್ತು ಅಂದರೆ ಆರ್ ವ್ಯಾಲ್ಯೂ ಸಬ್ಸ್ಟಿಟ್ಯೂಟ್ ಮಾಡಿ ತೀಟಾ ವ್ಯಾಲ್ಯೂ ಬರ್ಬೋದು. Theta value you can find like this. ಎಷ್ಟಾಗುತ್ತೆ? 60 ಡಿಗ್ರಿ ಅಂತಕ್ಕಂಥದ್ದು ತೀಟಾ ವ್ಯಾಲ್ಯೂ ಆಗುತ್ತೆ. ನೋಡಿ, ಆರ್ ಮೆಥಡ್ ಇನ್ನೊಂದು ಮೆಥಡಲ್ಲಿ ಸಹ ತೋರಿಸಿದ್ವಿ, ಯಾವುದು ಈಸಿ ಆಗುತ್ತೆ ನೀವು ಅದನ್ನು ರೆಫರ್ ಮಾಡಿ. ಇಲ್ಲಿ ರೆಕ್ಟ್ಯಾಂಗಲ್ ಏನಿದೆಯಲ್ಲ ಶೇಡೆಡ್ ಪಾರ್ಟು ನೋಡಿ, ಅದನ್ನು ಶೇಡೆಡ್ ಪಾರ್ಟ್ ಯಾವ ರೀತಿ ಕಂಡುಹಿಡಿಬೇಕು ಅಂತಕ್ಕಂಥದ್ದು ಇಲ್ಲಿ ಕೊಟ್ಟಿದ್ದಾರೆ. ಇನ್ the shaded ಪಾರ್ಟಿಂದ ನೀಟಾಗಿ ಅದನ್ನು ಬರೆದಿದ್ದೀವಿ. ಪೈಥಾಗರಸ್ ಥಿಯರಮ್ ಯೂಸ್ ಮಾಡಿಕೊಂಡು ಫಸ್ಟು ರೇಡಿಯಸ್ ಕಂಡುಹಿಡಿಬೇಕು. ಆ ರೇಡಿಯಸ್ ಇಲ್ಲಿ ಇದು ರೇಡಿಯಸ್ ಆಗ್ತದೆ. ಇದು ರೇಡಿಯಸ್ ಅಂದರೆ ನಾವು ನೆಕ್ಸ್ಟ್ ಉಳಿದಿರೋದನ್ನು ಎಲ್ಲವೂ ಕಂಡುಹಿಡಿಬೋದಲ್ವ. ನೋಡಿ ಹೆಂಗೆ ಕಂಡುಹಿಡಿತೀಯಾ? Area of the shaded region is ಕೊಟ್ಟು area of the quadrant minus area of the rectangle. Quadrant ಅಂತ ತಕ್ಷಣ ಏನಾಗುತ್ತದೆ? We have to take 1/4 pi r square. Sir ಇದನ್ನೇ ಯಾಕೆ ಸರ್ ನಾವು ಥೀಟಾ ಬೈ ನಾವು ಹಿಂಗೆಲ್ಲ ಬರೀತಿದ್ದಿದ್ದು theta by 360 into pi r square ತಾನೇ, ಮತ್ತು ಅದನ್ನೇ ಬರ್ದಿರೋದು. ಇಲ್ಲಿ 90 ಡಿಗ್ರಿ ಆಗುತ್ತೆ. ಥೀಟಾ ವ್ಯಾಲ್ಯೂ ಎಷ್ಟಾಗುತ್ತೆ? 90 ಬೈ 360, 90. ಇಲ್ಲಿ ನೋಡಿ, ಇಲ್ಲಿ 1 0 0 ಕೆಲಸ 9 1 9 4 ಬಂದು ನೋಡಿ 1/4 ಪೈ ಆರ್ ಸ್ಕ್ವೇರ್ ಹಾಗೆ ಬರ್ತೀವಿ. ಮೈನಸ್ ಇದು ರೆಕ್ಟ್ಯಾಂಗಲ್ ಲೆಂತ್ ಇಂಟು ಬ್ರೆಡ್ತ್, ಹೌದಾ? ಅದ್ರದ್ದು ಫಾರ್ಮುಲಾ ಹಾಕೊಂಡು ಮಾಡಿರ್ತಕ್ಕಂಥದ್ದು, ಹೌದಾ? ಈಸಿ ಇದೆ, just go through like this, calculation ಮಾಡಿ, ನಿಮಗೆ ಈಸಿಯಾಗಿ ಅರ್ಥ ಆಗುತ್ತೆ. ನೆಕ್ಸ್ಟ್ question ನೋಡಿ, ತುಂಬ ಇಂಪಾರ್ಟೆಂಟ್. ಈ question ಕೇಳ್ಬೋದು, ಈ ಥರದ್ದು ಇಲ್ಲ ಆದರೂ ಕೇಳೋದು ಅದಕ್ಕೆ ಸಂಬಂಧಪಟ್ಟಂಗೆ ಒಂದು ಮಾರ್ಕ್ಸಿಂದು ಅಥವಾ ಯಾವುದಾದ್ರು ರೂಪದಲ್ಲಿ ಕೇಳ್ಬೋದು. Age of the mother is twice square of the age of the her son ಅಂತ ಹೇಳಿದ್ರೆ, ಆಫ್ಟರ್ 8 ಇಯರ್ಸ್ Mother's age is 4 years more than the thrice of the age of the son. Find their present age. ಇಲ್ಲಿ ನೋಡಿ, ತಾಯಿ ಮತ್ತು ಮಗನ ಏಜ್ ಅಂತ ಕೊಟ್ಟಿರ್ತಾರೆ. The mother age X ಅಂತ ತೊಗೊಳ್ಳೋಣ, ಸನ್ನಿಂದು ವೈ ಅಂತ ತೊಗೊಳ್ಳೋಣ. X is equal to 2y square, ಯಾಕೆ ಸ್ಕ್ವೇರ್ ಆಫ್ the twice ಅಂತ ಹೇಳಿದ್ರಿಂದ. ಅದೇ 8 years, after 8 years ಅಂದರೆ ಪ್ಲಸ್ 8 8 ಆ್ಯಡ್ ಮಾಡಬೇಕು ಅವರಿಬ್ಬರಿಗೆ. ಮತ್ತು ಪ್ರಾಬ್ಲಮ್ ಅಕಾರ್ಡಿಂಗ್ ಟು ಗಿವನ್ ತೊಗೊಂಡ್ರೆ ಅದು ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಎಷ್ಟು ಥ್ರೈಸ್ ಅಂತ ಕೊಟ್ಟಿದ್ದಾರೆ. ಥ್ರೈಸ್ ಅಂದರೆ 3 times 8 into plus more ಅಂತ. ಎಷ್ಟು ಮೋರ್ ಇದೆ? 4 ಮೋರ್ ಅಂತ ಇರೋದ್ರಿಂದ 4 ಮೋರ್ ಹಾಕೊಂಡು ಸಾಲ್ವ್ ಮಾಡಿ ಇಕ್ವೇಷನ್ ಬರುತ್ತೆ, ಹೌದಾ? ಇಕ್ವೇಷನ್ ಬರುತ್ತೆ. ವೈ ವ್ಯಾಲ್ಯೂ ಅಲ್ಲಿ 4 ಆಗುತ್ತೆ. ನಾವು ಫ್ರ್ಯಾಕ್ಷನ್ ಇಲ್ಲ, ಯಾವಾಗಲೂ ನ್ಯಾಚುರಲ್ ನಂಬರ್ಸ್ನ ಸೆಲೆಕ್ಟ್ ಮಾಡೋದ್ರಿಂದ ವೈ is ಕೊಟ್ಟು 4 ಆಗುತ್ತೆ. ಅದೇ ವ್ಯಾಲ್ಯೂಸ್ನ ಸಬ್ಸ್ಟಿಟ್ಯೂಟ್ ಮಾಡಿ ನಾವು ಕಂಡುಹಿಡ್ತಕ್ಕಂಥ ಪ್ರೆಸೆಂಟ್ ಏಜ್ ಏನಿದೆ ಅಂತಕ್ಕಂಥದ್ದು. The present age of the son ಕೊಟ್ಟಿದ್ದಾರೆ ಮತ್ತು present age of the mother 2y square ಇದರಿಂದ 32 ಇಯರ್ಸ್ ಆಗುತ್ತೆ. ನೆಕ್ಸ್ಟ್ ಇದಿದೆ ನಿಮಗೆ ಈ ಥರದ್ದು ಇದ್ದಾವೆ, ಹೌದಾ? Find the area of the quadrilateral ಅಂತ ಕೇಳಿದ್ದಾರೆ. ಏರಿಯಾ ಆಫ್ the quadrilateral, ಇದನ್ನು ಈ ಏರಿಯಾ ಆಫ್ the quadrilateral ಏನಿದೆ ಅದನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಮಿಡ್ ಪಾಯಿಂಟ್ ಇಲ್ಲಿ ನೋಡಿ, ಮಿಡ್ ಪಾಯಿಂಟ್ ಆಫ್ ಅದನ್ನು ತೊಗೊಳ್ಬೇಕು. ಅಲ್ಲಿ ಎಕ್ಸ್ ವ್ಯಾಲ್ಯೂ ಬರ್ತಾ ಹೋಗುತ್ತೆ. ಇದು ನೋಡಿ, ಹೌದು, ಇಷ್ಟನ್ನು ಮಾತ್ರ ಕೇಳ್ಬೋದು ನಿಮಗೆ. ಇದನ್ನು ಈ ಥರ ಕೇಳೋಕ್ಕೆ ಬರಲ್ಲ, ಮಿಡ್ ಪಾಯಿಂಟ್ ಒಂದೇ ಕೇಳ್ಬೋದು. ಯಾಕೆಂದರೆ ಏರಿಯಾ ಕಂಡುಹಿಡಿಯೋದು ಈ ಸರ್ತಿ ಇಲ್ಲ, ಹೌದು, ಇದನ್ನು ರೆಫರ್ ಮಾಡೋದೇ ಬೇಡ ಬಿಡಿ, ಇದು ರೆಫರ್ ಮಾಡೋದು ಬೇಡ. ಓಕೆ, ನೆಕ್ಸ್ಟ್ question ನೋಡೋಣ. ನೆಕ್ಸ್ಟ್ ನೋಡಿ, ಇದು ಅಷ್ಟೇ, ಇದು ರೆಫರ್ ಮಾಡೋದು ಬೇಡ. ಯಾಕೆ ಈ ಓಜು ಗ್ರಾಫ್ ಇದೆ, 3 ಮಾರ್ಕ್ಸ್ ಭಾಳ ಚೆನ್ನಾಗಿತ್ತು ಇದು ನಿಮಗೆ. ಈ ಸರ್ತಿ ಲಾಸ್ಟ್ ಇವೆಲ್ಲವೂ ಇಲ್ಲ, ತುಂಬ ಎಂಥವ್ರು ಮಾಡ್ಬೋದಾಗಿತ್ತು. ಇದು ಅಷ್ಟೇ ನೋಡಿ, ಕನ್ಸ್ಟ್ರಕ್ಷನ್ ಇದು ಎಷ್ಟು ಈಸಿ ಅಂದರೆ ಎಂಥ ಮಕ್ಕಳು ಸಹ ಮಾಡ್ತಾಯಿದ್ರು. ಹೆಚ್ಚು ಕಡಿಮೆ ನಿಮಗೆ ಒಂದು 8 ಮಾರ್ಕ್ಸಿಗೆ ಸಂಬಂಧಪಟ್ಟಿರ್ತಕ್ಕಂಥವು ಎಲ್ಲವೂ ತೆಗೆದಿದ್ದಾರೆ ಕನ್ಸ್ಟ್ರಕ್ಷನಲ್ಲಿ. ತುಂಬ ಈಸಿ ಇತ್ತು, ಅವೆಲ್ಲ ತೆಗೆದಿದ್ದಾರೆ. ನೋಡೋಣ, ಅದು ಬಿಟ್ಬಿಡೋಣ. ನೆಕ್ಸ್ಟ್ question ನೋಡೋಣ, 4 ಮಾರ್ಕ್ಸಿಗೆ ಸಂಬಂಧಪಟ್ಟಂಗೆ ನೋಡಿ, find the solution of the given pair of the linear equation by graph method. ನೋಡಿ, ಗ್ರಾಫ್ ಮೆಥಡ್ ನಾನು ಹೇಳಿದ್ದೀನಿ, ಬರೀ ಎರಡೇ ಸಾಕು ಅಂತಕ್ಕಂಥದ್ದು. ಇದು ಬೇಡ, ಇದೇನು ಬೇಕಿಲ್ಲ, ನಾವು ಡೈರೆಕ್ಟಾಗಿ ಹಾಕ್ಬೋದು. ಅದೇ ಪಾಯಿಂಟ್ ಬರ್ತದೆ ನಮಗೆ, ಸೇಮ್ ಪಾಯಿಂಟೇ ಬರುತ್ತೆ ಎರಡೇ ಪಾಯಿಂಟಲ್ಲಿ. ಇಲ್ಲಿ ನೋಡಿ, 0, 0 ಡಯಾಗ್ನಲ್ 0 0 ಹಾಕಿ, ಆಮೇಲೆ ಡಯಾಗ್ನಲ್ 0 0 ಹಾಕಿದ್ದೀವಿ ಅಂದರೆ ಎಕ್ಸ್ಗೆ 0 ಹಾಕಿದ್ದೀವಿ ಅಂದರೆ ವೈ is ಕೊಟ್ಟು 8 ಡೈರೆಕ್ಟಾಗಿ ಬರೀಬೋದು. ಆಮೇಲೆ ಇದರಲ್ಲಿ ವೈ is ಕೊಟ್ಟು 0 ಹಾಕಿದ್ದೀವಿ ಅಂದರೆ ಅವಾಗ x is ಕೊಟ್ಟು 4 8 by 4 ಆಗುತ್ತೆ, that is ಅಲ್ಲ 8 by 2 ಆಗುತ್ತೆ, that is 4 ಬರುತ್ತೆ, ಹೌದಾ? ಇದನ್ನು ಅದೇ ಥರ ಮಾಡೋಣ. ಎಕ್ಸ್ಗೆ 0 ಹಾಕೋಣ, ಎಕ್ಸ್ಗೆ 0 ಹಾಕಿದರೆ ವೈ is ಕೊಟ್ಟು 5 ಆಗುತ್ತೆ. ಇದಕ್ಕೆ 0 ಹಾಕಿ ಎಕ್ಸ್ is ಕೊಟ್ಟು 5 ಆಗುತ್ತೆ. ಇದು ಸಾಕು. ನೋಡಿ, ಗ್ರಾಫ್ನ ಇಲ್ಲಿ ಹಾಕಿದ್ದೀವಿ, ಆ ಒಂದೇ ಸಾಕು, ಮತ್ತೆ ಪದೇ ಪದೇ ಇನ್ನೊಂದು ವ್ಯಾಲ್ಯೂ ಹಾಕೋದೇನು ಬೇಕಿಲ್ಲ. ಇಲ್ಲಿ ನಾನು ತೋರಿಸ್ತೀನಿ ನೋಡಿ, ಗ್ರಾಫ್ ತುಂಬ ಈಸಿಯಾಗಿ. ಇವಾಗ ಅಲ್ಲಿ ಪಾಯಿಂಟ್ಸನ್ನು ನೋಡಿದರೆ ಸಾಕು, ಆ ಪಾಯಿಂಟ್ ಎಲ್ಲಿ ಇಂಟರ್ಸೆಕ್ಟ್ ಆಗುತ್ತೋ ಅಲ್ಲಿಂದ ಎಕ್ಸ್ ಆ್ಯಕ್ಸಿಸ್ಗೆ ಒಂದು ಲೈನು, ವೈ ಆ್ಯಕ್ಸಿಸ್ಗೆ ಒಂದು ಲೈನ್ ಹಾಕೋಣ. ಎಕ್ಸ್ ಆ್ಯಕ್ಸಿಸ್ಗೆ ಇಲ್ಲಿ ಲೈನ್ ಹಾಕಿದ್ದೀವಿ, ಎಕ್ಸ್ is ಕೊಟ್ಟು ಏನಾಗುತ್ತೆ 3 ಆಗುತ್ತೆ. ಅದೇ ವೈ is ಕೊಟ್ಟು ಒಂದು ಲೈನ್ ಹಾಕಿ ಅಲ್ಲಿ 2 ಆಗುತ್ತೆ, ಬಂದ್ಬಿಡುತ್ತೆ ಅಷ್ಟೇ. ಮತ್ತು ಬೇರೆ ಯಾವ ಬೇಕಿಲ್ಲ, ಅದೇ ವ್ಯಾಲ್ಯೂಸ್ ಬಂದಿದೆ ನೋಡಿ, ಸೇಮ್ ವ್ಯಾಲ್ಯೂಸ್, ಹೌದಾ? Yes, right.
ನೆಕ್ಸ್ಟ್ question ನೋಡೋಣ. ನೋಡಿ, ಏನು ಅರ್ಥಮೆಟಿಕ್ ಪ್ರೋಗ್ರೆಷನ್ ನೋಡಿ, ಇದು ಒಂದು ಸ್ವಲ್ಪ ಭಾಳ ಇಂಪಾರ್ಟೆಂಟು ಟ್ವಿಸ್ಟ್ ಆಗಿರ್ತಕ್ಕಂಥ question. ಚೆನ್ನಾಗಿ ಓದಿ ಅರ್ಥ ಮಾಡಿಕೊಂಡು ಪ್ರಾಕ್ಟೀಸ್ ಮಾಡ್ತಾ ಹೋಗಿ. 6 question ಇದೆ ನೋಡಿ. 6 question ಅಂತೂ ಇನ್ನೂ ತುಂಬ ಇಂಪಾರ್ಟೆಂಟ್. ಆದರೆ ಈ ರೀತಿಯಾಗಿರ್ತಕ್ಕಂಥ ಕ್ವಶನ್ಸನ್ನು ಕೇಳಿದರೆ ಕೇಳ್ಬೋದು. ಅದಕ್ಕೋಸ್ಕರನೇ ಇವು ಏನು ಕೊಟ್ಟಿದ್ದೀವಲ್ಲ, ಚೆನ್ನಾಗಿ question ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ಆ ಕ್ವಶನಿಗೆ ಸಂಬಂಧಪಟ್ಟಂಗೆ ಇಲ್ಲಿ ಎಕ್ಸ್ಪ್ಲನೇಷನ್ ಎಲ್ಲ ಇದೆ. ನೀವು ತುಂಬ ಈಸಿಯಾಗಿ ಕೊಟ್ಟಿರ್ತಕ್ಕಂಥದ್ದನ್ನು ರೆಫರ್ ಮಾಡಿ, ನೋಟ್ ಡೌನ್ ಮಾಡ್ಕೊಳ್ಳಿ, ಪ್ರಾಕ್ಟೀಸ್ ಮಾಡಿ. ಪ್ರಾಕ್ಟೀಸ್ APಯಲ್ಲಿ ಮಾತ್ರ ಔಟ್ ಆಫ್ ವರ್ಡ್ ತೆಗಿಲೇಬೇಕಂದ್ರೆ AP ಯಾರು ಪರ್ಫೆಕ್ಟ್ ಆಗ್ತಾರೆ ಅವ್ರು ಮಾತ್ರ ಔಟ್ ಆಫ್ ವರ್ಡ್ ತೆಗಿಯೋಕ್ಕೆ ಸಾಧ್ಯತೆ ಇಲ್ಲ, ಇಲ್ಲಾಂದರೆ ಯಾರು ತೆಗಿಯೋಕ್ಕಾಗಲ್ಲ ಅದು. ನೋಡಿ, ಅದನ್ನಾದರೂ ತೊಗೊಳ್ಳಿ ಅಥವಾ ಪೆಂಟಗನ್ ಈ ಥರದ್ದಿಲ್ಲ, ಸ್ವಲ್ಪ ಟ್ವಿಸ್ಟ್ ಇದೆ ಇದು question. ಈ ಥರ ಮಾಡ್ತಾ ಹೋಗಿ, ಓಕೆನಾ? ಪ್ರಾಕ್ಟೀಸ್ ಮಾಡಿ ಅಷ್ಟೇ. ಪ್ರಾಕ್ಟೀಸ್ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ. ನೋಡಿ, ಇಂಟೀರಿಯರ್ ಆ್ಯಂಗಲ್ ಪೆಂಟಗನ್ ಅಂತ ಕೊಟ್ಟು ಈ ಥರ ಇಲ್ಲಿ ಆ್ಯಂಗಲ್ಸ್ 1 2 3 4 5 ತೊಗೊಂಡಿದ್ದಾರೆ. ಯಾಕೆ ಪೆಂಟಗನ್ ಅಂದರೆ 5 ತಾನೆ, ಅದಕ್ಕೆ. ನೆಕ್ಸ್ಟ್ question ನೋಡಿ, ಇದು ಹೇಗಿದೆ ನೋಡಿರಿ. ಇದು ಅಷ್ಟೇ ತುಂಬ ಇಂಪಾರ್ಟೆಂಟ್ ಇವೆಲ್ಲ. ಈ question ನೋಡ್ತಾ ಹೋಗಿ. ಅಲ್ಲಿ ಏನು ಕೇಳಿದರೆ distance between AC and pole, ಇಲ್ಲಿ ಡಿಸ್ಟೆನ್ಸ್ ಎಷ್ಟಿದೆ ಅಂತ ಕೇಳಿದ್ದಾರೆ. AC and between the poles of the ಅಲ್ಲ ಟಾಪ್ ಆಫ್ the poles ಎಷ್ಟಿದೆ ಡಿಸ್ಟೆನ್ಸ್ ಅಂತಕ್ಕಂಥದ್ದು ಇದನ್ನು ಕೇಳಿದ್ದಾರೆ. ಅಲ್ಲಿ ನೋಡಿ, ಇಲ್ಲಿ ಕೊಟ್ಟಿದ್ದೀವಿ ಯಾವ ರೀತಿಯಾಗಿ ಸಾಲ್ವ್ ಮಾಡಬೇಕು ಅಂತಕ್ಕಂಥದ್ದು. ಪ್ರಾಕ್ಟೀಸ್ ಮಾಡಿ, ಪ್ರಾಕ್ಟೀಸ್ ಮಾಡಿದರೆ ಮಾತ್ರನೇ ಸಾಧ್ಯತೆ ಇದೆ, ಇಲ್ಲಾಂದರೆ ಸಾಧ್ಯತೆ ಇಲ್ಲ. ಪ್ರಾಕ್ಟೀಸ್ ಆಗಬೇಕು. ಇಲ್ಲಿ ನಿಮಗೆ ಗೊತ್ತಾಗುತ್ತೆ. ಅದೇ ಡಿಸ್ಟೆನ್ಸಲ್ಲಿ ಇರ್ತಕ್ಕಂಥದ್ದನ್ನು ತೊಗೊಂಡಿದ್ದೀನಿ. ಯಾಕೆ ನಾವು ಬೇಗ ಬೇಗ ಇದನ್ನು ಹೇಳ್ತಿದ್ದೀನಿ ಅಂತಂದರೆ, ಇಲ್ಲಿ ನಿಮಗೆ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಮಾತ್ರ ಇವನ್ನ ಪರ್ಫೆಕ್ಟ್ ಆಗೋಕ್ಕೆ ಬರ್ತದೆ ಇವನ್ನ, ಇಲ್ಲಾಂದರೆ ಬರೋದೇ ಇಲ್ಲ. ನಾವು ಇದು ಕಂಪಲ್ಸರಿ ಪ್ರಾಕ್ಟೀಸ್ ಮಾಡಲೇಬೇಕು. ಒಂದು ಸತಿ ಹೇಳಿದ ತಕ್ಷಣ ಬೇಗ ಅರ್ಥ ಆಗಲ್ಲ. ನೆಕ್ಸ್ಟು ಸ್ಟೇಟ್ ಆ್ಯಂಡ್ ಪ್ರೂವ್ ಅಂತ ಕೇಳಿದ್ದಾನೆ. State and prove basic proportionality theorem ಅಂತ ಥೇಲ್ಸ್ ಥಿಯರಮ್ ಅಂತ ಅವರೇ ಕೊಟ್ಟಿದ್ದಾರೆ. ಥೇಲ್ಸ್ ಥಿಯರಮ್ ಲಾಸ್ಟ್ ವಿಡಿಯೋದಲ್ಲಿ ಸಹ ನಾನು ಎಕ್ಸ್ಪ್ಲೇನ್ ಮಾಡಿದೆ. ಮತ್ತೊಂದು ಸತಿ ನಿಮಗೆ ಇಲ್ಲಿ ಕಾಣಿಸುತ್ತೆ. ಅದನ್ನು ಒಂದೊಂದೇ ಸ್ಟೇಟ್ಮೆಂಟ್ ನಾನು ನೀಟಾಗಿ ಇಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೀವಿ. ಡೈರೆಕ್ಟಾಗಿ ಭಾಳಷ್ಟು ಬರೆಯೋದು ಬೇಕಿಲ್ಲ, ಇಷ್ಟನ್ನೇ ಬರೀರಿ. 4 ಮಾರ್ಕ್ಸ್ ಇರೋದ್ರಿಂದ ಇಷ್ಟಿಷ್ಟನ್ನೇ ಕರೆಕ್ಟಾಗಿ ಬರೆದಿದ್ದೀವಿ, ಅಷ್ಟನ್ನು ಬರಿತಾ ಹೋಗಿ. ಲಾಸ್ಟ್ question ನೋಡಿ, 5 ಮಾರ್ಕ್ಸ್ ಕ್ವಶನಿಗೆ ಸಂಬಂಧಪಟ್ಟಾಗೆ ಫ್ರಸ್ಟಮ್ ಆಫ್ ಕೋನ್ ಕೊಟ್ಟಿದ್ದಾರೆ. ಇದು ಫ್ರಸ್ಟಮ್ ಆಫ್ ಕೋನಿಂದ ಇಲ್ಲ, ಇವಾಗ ನಾನು ಹೇಳ್ದಲ್ಲ ಫ್ರಸ್ಟಮ್ ಆಫ್ ಕೋನ್ ಇಲ್ಲ. ಆದರೆ ನಾವು ಕೆಲವೊಂದು ಆಫ್ ಪಾರ್ಟು ಏನನ್ನ ಕೊಟ್ಟರು ಕೊಡ್ಬೋದು. ಅದು ಇದನ್ನು ನಾವು ಇದು ಯಾವುದೋ ಬೇರೆ ಥರ ಕೊಟ್ಟರೆ ನೋಡಿ, CSF cylinder plus CSF frustum of cone ಅಂತ ಇದು ಕೊಟ್ಟಿರೋದೆ, ಇದು ಬೇಡ ಬಿಡಿ. ಯಾಕೆಂದರೆ ಇವಾಗ ಇಲ್ದಿದ್ದನ್ನು ಬೇರೆದನ್ನು ರೆಫರ್ ಮಾಡೋದು ಬೇಡ, ಇರೋದನ್ನು ಪರ್ಫೆಕ್ಟಾಗಿ ರೆಫರ್ ಮಾಡಿ. ಇದಕ್ಕೆ ಫ್ರಸ್ಟಮ್ ಆಫ್ ಕೋನ್ ಇರೋದೇ ಇದು ಬೇಡ ಇದು, ಓಕೆನಾ? ಇದು ನೋಡಿ, ಇದು ನೆಕ್ಸ್ಟ್ model paper ಇದೆ. ನಾನು ನೆಕ್ಸ್ಟ್ ಕ್ಲಾಸಲ್ಲಿ ಹೋದ ವರ್ಷ ಬಿಟ್ಟಿರ್ತಕ್ಕಂಥ ಎರಡೂ model paper, ಈ ವರ್ಷ ಬಿಟ್ಟಿರ್ತಕ್ಕಂಥ ಎರಡೂ model paper ನ ಪರ್ಫೆಕ್ಟಾಗಿ ರೆಫರ್ ಮಾಡಿ 100% ನಾನು ಹೇಳ್ತೀನಿ, ಕಂಪಲ್ಸರಿ ಔಟ್ ಆಫ್ ಔಟ್ ಬಂದೇ ಬರುತ್ತೆ, ಓಕೆನಾ? ಅದು ನೋಡಿ, ಈ ವಿಡಿಯೋ ಯಾರೆಲ್ಲ ನೋಡಿದ್ದೀರಾ ಅವರಿಗೆ ಎಲ್ಲವೂ ಸಹ ನಿಮಗೆ ಸಾಧ್ಯವಾದಷ್ಟು ಔಟ್ ಆಫ್ ಔಟ್ ಸಿಗಲಿ ಅಂತಕ್ಕಂಥದ್ದನ್ನು ಹೇಳ್ತಾ, ಯಾರ್ಯಾರು ಇದನ್ನು ಇಷ್ಟಪಟ್ಟಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.